ಮಾನವರು ರಾತ್ರಿಯ ಆಕಾಶವನ್ನು ನೋಡಿದಾಗಿನಿಂದ ನಾವು ಅತ್ಯಂತ ಆಳವಾದ ಪ್ರಶ್ನೆಯನ್ನು ಕೇಳಿಕೊಂಡಿದ್ದೇವೆ. ನಾವು ಒಂಟಿಯಾಗಿದ್ದೇವೆಯೇ? ನಾವು ದೂರದ ಗ್ರಹಗಳಿಗೆ ಪ್ರೋಬ್ಗಳನ್ನು ಕಳುಹಿಸಿದ್ದೇವೆ, ನಕ್ಷತ್ರಗಳಿಂದ ಬರುವ ಸಂಕೇತಗಳನ್ನು ಆಲಿಸಿದ್ದೇವೆ ಮತ್ತು ಶಕ್ತಿಶಾಲಿ ದೂರದರ್ಶಕಗಳ ಮೂಲಕ ನೋಡಿದ್ದೇವೆ. ಇದೆಲ್ಲವೂ ಉತ್ತರವನ್ನು ಕಂಡುಕೊಳ್ಳುವ ಭರವಸೆಯಲ್ಲಿ. ಆದರೆ ನಾವು ನಿಜವಾಗಿ ಏನು ಹುಡುಕುತ್ತಿದ್ದೇವೆ? ನಾವು ಅನ್ಯಲೋಕದ ಜೀವನವನ್ನು ಹುಡುಕುತ್ತಿದ್ದೇವೆ ಎಂದು ಹೇಳಿದಾಗ, ನಾವು ಕೇವಲ ಸಣ್ಣ ಹಸಿರು ಜೀವಿಗಳನ್ನು ಹುಡುಕುತ್ತಿಲ್ಲ. ನಾವು ಜೀವನದ ಅಡಿಪಾಯವನ್ನು ಹುಡುಕುತ್ತಿದ್ದೇವೆ. ಮತ್ತು ಭೂಮಿಯ ಮೇಲೆ ಈ ಅಡಿಪಾಯವನ್ನು ಒಂದೇ ಸಾಮಾನ್ಯ ಅಂಶದ ಮೇಲೆ ನಿರ್ಮಿಸಲಾಗಿದೆ. ಇದು ರಸಾಯನಶಾಸ್ತ್ರದ ಕತೆ. ಇದು ಪರಮಾಣು ಮಟ್ಟಕ್ಕೆ ಒಂದು ಪ್ರಯಾಣವಾಗಿದ್ದು, ನಮಗೆ ತಿಳಿದಿರುವ ಎಲ್ಲಾ ಜೀವನ, ಪ್ರತಿಯೊಂದು ಸಸ್ಯ, ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ಸೂಕ್ಷ್ಮಜೀವಿ ಕಾರ್ಬನ್ ಎಂಬ ಅಂಶದೊಂದಿಗೆ ಏಕೆ ಬೇರ್ಪಡಿಸಲಾಗದಂತೆ ಸಂಬಂಧ ಹೊಂದಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು. ಆದರೆ ಇದು ಒಂದು ಬ್ರಹ್ಮಾಂಡದ ನಿಯಮವೇ ಅಥವಾ ನಮ್ಮ ಗ್ರಹಕ್ಕೆ ಒಂದು ಅದೃಷ್ಟದ ಕಾಕತಾಳೀಯವೇ? ಕಾರ್ಬನ್ ಇಲ್ಲದೆ ಜೀವನ ಅಸ್ತಿತ್ವದಲ್ಲಿರಬಹುದೇ ಮತ್ತು ಹಾಗಿದ್ದರೆ ಅದು ಹೇಗೆ ಕಾಣುತ್ತದೆ? ಇದು ಅಸ್ಟ್ರೋಬಯಾಲಜಿಯ ಒಂದು ಮೂಲಭೂತ ಪ್ರಶ್ನೆಯಾಗಿದೆ ಮತ್ತು ಉತ್ತರ ನೀವು ಊಹಿಸುವುದಕ್ಕಿಂತ ಹೆಚ್ಚು ವಿಚಿತ್ರವಾಗಿರಬಹುದು. ಮೊದಲ ಮತ್ತು ಪ್ರಮುಖ ಕಾರಣವೆಂದರೆ ಕಾರ್ಬನ್ನ ಸಾಟಿಯಿಲ್ಲದ ಬಂಧದ ಬಹುಮುಖತೆ. ಒಂದು ಕಾರ್ಬನ್ ಪರಮಾಣುವಿನಲ್ಲಿ ನಾಲ್ಕು ವೇಲೆನ್ಸ್ ಎಲೆಕ್ಟ್ರಾನ್ಗಳಿರುತ್ತವೆ. ಇದರರ್ಥ ಅದು ನಾಲ್ಕು ನಂಬಲಾಗದಷ್ಟು ಬಲವಾದ, ಸ್ಥಿರವಾದ ಸಹಭಾಗಿತ್ವದ ಬಂಧಗಳನ್ನು ರಚಿಸಬಹುದು. ಇದು ಒಂದು ಸರಳ ವಿವರದಂತೆ ಕಾಣಿಸಬಹುದು, ಆದರೆ ಇದು ಎಲ್ಲದಕ್ಕೂ ಪ್ರಮುಖವಾಗಿದೆ. ಕಾರ್ಬನ್ ಪರಮಾಣುವಿಗೆ ನಾಲ್ಕು ಕೈಗಳಿವೆ ಎಂದು ಯೋಚಿಸಿ. ಅದು ಇತರ ಕಾರ್ಬನ್ ಪರಮಾಣುಗಳನ್ನು ಒಳಗೊಂಡಂತೆ ವಿವಿಧ ಇತರ ಪರಮಾಣುಗಳೊಂದಿಗೆ ಬಂಧಿಸಲು ಸಿದ್ಧವಾಗಿದೆ. ಈ ಬಹುಮುಖತೆಯು ಅದನ್ನು ಕೇವಲ ಏಕ ಬಂಧಗಳಲ್ಲದೆ ಡಬಲ್ ಮತ್ತು ಟ್ರಿಪಲ್ ಬಂಧಗಳನ್ನು ಸಹ ರಚಿಸಲು ಅನುಮತಿಸುತ್ತದೆ. ಈ ವಿವಿಧ ರೀತಿಯ ಸಂಪರ್ಕಗಳನ್ನು ರಚಿಸುವ ಸಾಮರ್ಥ್ಯವೇ ಕಾರ್ಬನ್ ಅನ್ನು ಒಂದು ದೊಡ್ಡ ಮತ್ತು ವೈವಿಧ್ಯಮಯ ಶ್ರೇಣಿಯ ಅಣುಗಳಿಗೆ ಕೇಂದ್ರ ರಚನೆಯಾಗಿ ಕಾರ್ಯನಿರ್ವಹಿಸಲು ಅನುಮತಿಸುತ್ತದೆ. ತಮ್ಮ ಬಂಧದ ಆಯ್ಕೆಗಳಲ್ಲಿ ಸೀಮಿತವಾಗಿರುವ ಇತರ ಅಂಶಗಳಿಗಿಂತ ಭಿನ್ನವಾಗಿ ಕಾರ್ಬನ್ ಒಂದು ಅಂತಿಮ ಸಂಪರ್ಕಕಾರಿಯಾಗಿದೆ. ಇದು ಬಹುತೇಕ ಅನಂತ ಸಾಧ್ಯತೆಗಳೊಂದಿಗೆ ಸಂಕೀರ್ಣ ಮತ್ತು ಸುಧಾರಿತ ರಚನೆಗಳನ್ನು ನಿರ್ಮಿಸಲು ಸಮರ್ಥವಾಗಿದೆ. ಅದರ ಬಹುಮುಖತೆಯ ಆಧಾರದ ಮೇಲೆ ಕಾರ್ಬನ್ನ ಎರಡನೇ ದೊಡ್ಡ ಪ್ರಯೋಜನವೆಂದರೆ ನಂಬಲಾಗದಷ್ಟು ಸಂಕೀರ್ಣ ಮತ್ತು ಸುಧಾರಿತ ಅಣುಗಳನ್ನು ರಚಿಸುವ ಸಾಮರ್ಥ್ಯ. ತನ್ನೊಂದಿಗೆ ಮತ್ತು ಇತರ ಪರಮಾಣುಗಳೊಂದಿಗೆ ಬಂಧಿಸುವ ಮೂಲಕ ಕಾರ್ಬನ್ ದೀರ್ಘ, ಸ್ಥಿರ ಸರಪಳಿಗಳು ಮತ್ತು ಸಂಕೀರ್ಣ ರಿಂಗ್ಗಳನ್ನು ರಚಿಸಬಹುದು. ಇದು ಜೀವಶಾಸ್ತ್ರದಲ್ಲಿ ಅತ್ಯಂತ ಪ್ರಮುಖ ಅಣುಗಳಿಗೆ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಜೀವನದ ನಾಲ್ಕು ಪ್ರಮುಖ ಮ್ಯಾಕ್ರೋಮೋಲಿಕ್ಯೂಲ್ಗಳ ಅಡಿಪಾಯವಾಗಿದೆ.
ಕಾರ್ಬೋಹೈಡ್ರೇಟ್ಗಳು ಶಕ್ತಿಯನ್ನು ಸಂಗ್ರಹಿಸುವ ಉದ್ದನೆಯ ಕಾರ್ಬನ್ ಸರಪಳಿಗಳಾಗಿವೆ. ಆದರೆ ಲಿಪಿಡ್ಗಳು ಅವುಗಳ ಸಂಕೀರ್ಣ ಕಾರ್ಬನ್ ರಚನೆಗಳೊಂದಿಗೆ ಸೆಲ್ ಮೆಂಬ್ರೇನ್ಗಳನ್ನು ರೂಪಿಸುತ್ತವೆ ಮತ್ತು ಮತ್ತೊಂದು ರೀತಿಯ ಶಕ್ತಿ ಸಂಗ್ರಹಣೆಯಾಗಿ ಕಾರ್ಯನಿರ್ವಹಿಸುತ್ತವೆ. ಪ್ರೋಟೀನ್ಗಳು ಸೆಲ್ನ ಕೆಲಸದ ಕುದುರೆಗಳು, ಅಮೀನೋ ಆಮ್ಲಗಳ ಉದ್ದನೆಯ ಸರಪಳಿಗಳಾಗಿವೆ. ಪ್ರತಿಯೊಂದೂ ಒಂದು ಕೇಂದ್ರ ಕಾರ್ಬನ್ ಬೆನ್ನೆಲುಬಿನ ಮೇಲೆ ನಿರ್ಮಿಸಲಾಗಿದೆ. ಕೊನೆಯದಾಗಿ ಡಿಎನ್ಎ ಮತ್ತು ಆರ್ಎನ್ಎಯಂತಹ ನ್ಯೂಕ್ಲಿಯಿಕ್ ಆಮ್ಲಗಳು. ಇವು ಎಲ್ಲಾ ಜೀವನದ ಜೆನೆಟಿಕ್ ಕೋಡ್ ಅನ್ನು ಹೊಂದಿರುತ್ತವೆ. ಅವು ಕೇಂದ್ರ ಕಾರ್ಬನ್ ರಚನೆಯೊಂದಿಗೆ ಸಂಕೀರ್ಣ ಪಾಲಿಮರ್ಗಳಾಗಿವೆ. ಮೂಲಭೂತವಾಗಿ ಕಾರ್ಬನ್ ಎಲ್ಲಾ ಜೀವನವನ್ನು ನಿರ್ಮಿಸಿದ ಚೌಕಟ್ಟು. ಮಾಹಿತಿ ಸಂಗ್ರಹಿಸಲು, ಪ್ರತಿಕ್ರಿಯೆಗಳನ್ನು ವೇಗಗೊಳಿಸಲು ಮತ್ತು ಭೌತಿಕ ರಚನೆಯನ್ನು ಕಾಪಾಡಿಕೊಳ್ಳಲು ಜೀವಂತ ವ್ಯವಸ್ಥೆಗೆ ಅಗತ್ಯವಿರುವ ಸಂಕೀರ್ಣತೆಯು ಈ ವಿಶಾಲವಾದ ಮೂರು ಆಯಾಮದ ಅಣು ವಾಸ್ತುಶಿಲ್ಪಗಳನ್ನು ರಚಿಸಲು ಸಮರ್ಥವಾಗಿರುವ ಒಂದು ಅಂಶವಿಲ್ಲದೆ ಸರಳವಾಗಿ ಅಸಾಧ್ಯ. ಮೂರನೇ ಕಾರಣವೆಂದರೆ ಸ್ಥಿರತೆ ಮತ್ತು ನಮ್ಯತೆಯ ನಡುವಿನ ಪರಿಪೂರ್ಣ ಸಮತೋಲನ. ಕಾರ್ಬನ್ ರಚಿಸುವ ಬಂಧಗಳನ್ನು ಸಾಮಾನ್ಯವಾಗಿ ಗೋಲ್ಡಿಲಾಕ್ಸ್ ವಲಯದಲ್ಲಿ ಇರುವುದಾಗಿ ವಿವರಿಸಲಾಗುತ್ತದೆ. ಅವು ಸೆಲ್ನ ಕ್ರಿಯಾತ್ಮಕ ನೀರಿರುವ ಪರಿಸರದಲ್ಲಿ ಸಂಕೀರ್ಣ ಅಣುಗಳನ್ನು ಒಟ್ಟಿಗೆ ಹಿಡಿದಿಡಲು ಸಾಕಷ್ಟು ಬಲವಾಗಿವೆ. ಇದರಿಂದ ಅವು ಒಡೆದು ಹೋಗುವುದಿಲ್ಲ, ಆದರೆ ಅವುಗಳನ್ನು ಮುರಿಯಲು ಮತ್ತು ಪುನಃ ರಚಿಸಲು ಸಾಧ್ಯವಾಗದಷ್ಟು ಬಲವಾಗಿರುವುದಿಲ್ಲ. ಈ ಸಮತೋಲನವು ಮೆಟಾಬಾಲಿಸಂಗೆ ನಿರ್ಣಾಯಕವಾಗಿದೆ. ಜೀವನ ಪ್ರಕ್ರಿಯೆ ಸ್ವತಃ ಶಕ್ತಿಯನ್ನು ತೆಗೆದುಕೊಳ್ಳುವುದು, ಹೊಸ ಅಣುಗಳನ್ನು ನಿರ್ಮಿಸುವುದು ಮತ್ತು ಹಳೆಯ ಅಣುಗಳನ್ನು ಒಡೆಯುವುದು ನಿರ್ವಹಿಸಬಹುದಾದ ಬಂಧಗಳ ಅಗತ್ಯವಿದೆ. ಬಂಧಗಳು ತುಂಬಾ ದುರ್ಬಲವಾಗಿದ್ದರೆ ನಮ್ಮ ಎಲ್ಲಾ ಅಣುಗಳು ಕರಗಿ ಹೋಗುತ್ತವೆ. ತುಂಬಾ ಬಲವಾಗಿದ್ದರೆ ನಮ್ಮ ಎಲ್ಲಾ ಜೈವಿಕ ಪ್ರತಿಕ್ರಿಯೆಗಳು ಅಸಾಧ್ಯವಾಗುತ್ತವೆ. ಕಾರ್ಬನ್ ಬಂಧಗಳು ಕೇವಲ ಸರಿ, ಇದು ಬಾಳಿಕೆ ಬರುವ ಮತ್ತು ಕ್ರಿಯಾತ್ಮಕ ಎರಡೂ ರಸಾಯನಶಾಸ್ತ್ರಕ್ಕೆ ಅವಕಾಶ ನೀಡುತ್ತದೆ. ಕೊನೆಯ ಪ್ರಮುಖ ಅಂಶವೆಂದರೆ ಹೇರಳತೆ. ಕಾರ್ಬನ್ನ ವಿಶಿಷ್ಟ ಗುಣಲಕ್ಷಣಗಳು ಅದರ ಮುಖ್ಯ ಪ್ರಯೋಜನವಾಗಿದ್ದರೂ, ಇದು ಆಕಸ್ಮಿಕವಾಗಿ ತಿಳಿದಿರುವ ಬ್ರಹ್ಮಾಂಡದಲ್ಲಿ ಅತ್ಯಂತ ಸಾಮಾನ್ಯ ಮತ್ತು ಸುಲಭವಾಗಿ ಲಭ್ಯವಿರುವ ಅಂಶಗಳಲ್ಲಿ ಒಂದಾಗಿದೆ. ಕಾರ್ಬನ್ ನಕ್ಷತ್ರಗಳ ಕೋರ್ನಲ್ಲಿ ರಚನೆಯಾಗುತ್ತದೆ ಮತ್ತು ಇದು ಗ್ರಹಗಳು ಮತ್ತು ಕಾಸ್ಮಿಕ್ ಧೂಳಿನ ಪ್ರಮುಖ ಅಂಶವಾಗಿದೆ. ಇದು ಎಲ್ಲೆಡೆ ಇದೆ. ಕಾರ್ಬನ್ ರಾಸಾಯನಿಕವಾಗಿ ಪರಿಪೂರ್ಣ ಮತ್ತು ಕಾಸ್ಮಿಕವಾಗಿ ಹೇರಳವಾಗಿದೆ ಎಂಬುದು ನಮ್ಮ ಗ್ರಹದ ರಚನೆಯ ಆರಂಭಿಕ ಕ್ಷಣಗಳಿಂದಲೇ ಜೀವನದ ವಿಕಾಸಕ್ಕಾಗಿ ಸುಲಭವಾಗಿ ಲಭ್ಯವಿತ್ತು ಎಂದರ್ಥ. ಸಿಲಿಕಾನ್ ಏಕೆ ಕಾರ್ಬನ್ನ ಉತ್ತಮ ಬದಲಿಯಾಗಿಲ್ಲ? ನಾವು ಅಲ್ಲಿಗೆ ಹೋಗುವ ಮೊದಲು ನೀವು ಜೀವನದ ರಸಾಯನಶಾಸ್ತ್ರಕ್ಕೆ ಈ ಆಳವಾದ ಅಧ್ಯಯನವನ್ನು ಆನಂದಿಸುತ್ತಿದ್ದರೆ ದಯವಿಟ್ಟು ನನಗೆ ಸಹಾಯ ಮಾಡಿ ಮತ್ತು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದು ನಿಜವಾಗಿಯೂ ನಮಗೆ ಬಹಳಷ್ಟು ಸಹಾಯ ಮಾಡುತ್ತದೆ. ಮತ್ತು ನೀವು ನಮ್ಮಂತೆ ಬ್ರಹ್ಮಾಂಡ ಮತ್ತು ಅದರ ಎಲ್ಲಾ ರಹಸ್ಯಗಳ ಬಗ್ಗೆ ಕುತೂಹಲ ಹೊಂದಿದ್ದರೆ ನಮ್ಮ ಮುಂದಿನ ವಿಡಿಯೋವನ್ನು ನೀವು ತಪ್ಪಿಸಿಕೊಳ್ಳದಂತೆ ಖಚಿತಪಡಿಸಿಕೊಳ್ಳಲು ಚಂದಾದಾರರಾಗಿ.
ಸಿಲಿಕಾನ್ ಅಂಶವು ಕಾರ್ಬನ್ನಂತೆಯೇ ಒಂದು ಎಲೆಕ್ಟ್ರಾನ್ ವಿನ್ಯಾಸವನ್ನು ಹೊಂದಿದೆ. ಅದಕ್ಕಾಗಿಯೇ ಇದನ್ನು ಆಗಾಗ್ಗೆ ಒಂದು ಸಂಭಾವ್ಯ ಪರ್ಯಾಯವೆಂದು ಪರಿಗಣಿಸಲಾಗುತ್ತದೆ. ಆದಾಗ್ಯೂ, ಅದರ ರಾಸಾಯನಿಕ ಗುಣಲಕ್ಷಣಗಳನ್ನು ಸೂಕ್ಷ್ಮವಾಗಿ ನೋಡಿದಾಗ ನಾವು ತಿಳಿದಿರುವಂತೆ ಅದು ಏಕೆ ಜೀವನವನ್ನು ಉಳಿಸಿಕೊಳ್ಳಲು ಅಸಾಧ್ಯವಾಗಿದೆ ಎಂದು ಬಹಿರಂಗಪಡಿಸುತ್ತದೆ. ಸಿಲಿಕಾನ್ ಪರಮಾಣುಗಳು ಕಾರ್ಬನ್ ಪರಮಾಣುಗಳಿಗಿಂತ ದೊಡ್ಡದಾಗಿವೆ ಮತ್ತು ಈ ಗಾತ್ರದ ವ್ಯತ್ಯಾಸವು ರಾಸಾಯನಿಕ ಬಂಧಕ್ಕೆ ಗಮನಾರ್ಹ ಪರಿಣಾಮಗಳನ್ನು ಹೊಂದಿದೆ. ಸಿಲಿಕಾನ್ ಇತರ ಸಿಲಿಕಾನ್ ಪರಮಾಣುಗಳೊಂದಿಗೆ ರಚಿಸುವ ಬಂಧಗಳು ಕಾರ್ಬನ್ ಬಂಧಗಳಿಗಿಂತ ಹೆಚ್ಚು ದುರ್ಬಲ ಮತ್ತು ಕಡಿಮೆ ಸ್ಥಿರವಾಗಿವೆ. ಈ ದುರ್ಬಲತೆಯು ಸಿಲಿಕಾನ್ಗೆ ಪ್ರೋಟೀನ್ಗಳು ಮತ್ತು ಡಿಎನ್ಎಯಂತಹ ಜೈವಿಕ ಅಣುಗಳ ನಿರ್ಮಾಣಕ್ಕೆ ಅಗತ್ಯವಿರುವ ಉದ್ದನೆಯ, ಸಂಕೀರ್ಣ ಸರಪಳಿಗಳು ಮತ್ತು ಸುಧಾರಿತ ರಿಂಗ್ ರಚನೆಗಳನ್ನು ರಚಿಸುವುದನ್ನು ಕಷ್ಟಕರವಾಗಿಸುತ್ತದೆ. ನೀರು ಆಧಾರಿತ ಪರಿಸರದಲ್ಲಿ ಈ ಸಿಲಿಕಾನ್ ಆಧಾರಿತ ಸರಪಳಿಗಳು ಸರಳವಾಗಿ ಒಡೆದು ಹೋಗುತ್ತವೆ. ಕಾರ್ಬನ್ ಆಧಾರಿತ ಮತ್ತು ಸಿಲಿಕಾನ್ ಆಧಾರಿತ ರಸಾಯನಶಾಸ್ತ್ರದ ನಡುವಿನ ಒಂದು ಪ್ರಮುಖ ವ್ಯತ್ಯಾಸವೆಂದರೆ ಅವು ಆಕ್ಸಿಡೀಕರಣಗೊಂಡಾಗ ಏನಾಗುತ್ತದೆ. ಭೂಮಿಯ ಮೇಲೆ ಜೀವಂತ ಜೀವಿಗಳು ಕಾರ್ಬನ್ ಅನ್ನು ಮೆಟಾಬಾಲೈಸ್ ಮಾಡಿದಾಗ ಮುಖ್ಯ ತ್ಯಾಜ್ಯ ಉತ್ಪನ್ನವು ಕಾರ್ಬನ್ ಡೈ ಆಕ್ಸೈಡ್ ಆಗಿದೆ. ಇದು ಸುಲಭವಾಗಿ ಹೊರಹಾಕಲ್ಪಡುವ ಅನಿಲವಾಗಿದೆ. ಇದಕ್ಕೆ ವಿರುದ್ಧವಾಗಿ ಸಿಲಿಕಾನ್ ಆಕ್ಸಿಡೀಕರಣಗೊಂಡಾಗ ಅದು ಸಿಲಿಕಾನ್ ಡೈ ಆಕ್ಸೈಡ್ ಅನ್ನು ರೂಪಿಸುತ್ತದೆ. ಇದು ಒಂದು ಘನ ಪದಾರ್ಥವಾಗಿದೆ. ಇದನ್ನು ಮರಳು ಎಂದು ಕರೆಯಲಾಗುತ್ತದೆ. ಒಂದು ಸೈದ್ಧಾಂತಿಕ ಜೀವನ ರೂಪಕ್ಕೆ ಮರಳಿನಂತಹ ಒಂದು ಘನ ಪದಾರ್ಥವನ್ನು ಹೊರಹಾಕಲು ಪ್ರಯತ್ನಿಸುವುದು ನಂಬಲಾಗದಷ್ಟು ನಿಷ್ಪರಿಣಾಮಕಾರಿ ಮತ್ತು ಬಹುಶಃ ಅಸಾಧ್ಯವಾಗಿರುತ್ತದೆ. ಇದು ಮೆಟಾಬಾಲಿಸಂ ಅನ್ನು ನಿಲ್ಲಿಸುವ ಒಂದು ನಿರಂತರ ತ್ಯಾಜ್ಯ ಸಂಗ್ರಹಕ್ಕೆ ಕಾರಣವಾಗುತ್ತದೆ. ಏಕ, ಡಬಲ್ ಮತ್ತು ಟ್ರಿಪಲ್ ಬಂಧಗಳನ್ನು ರಚಿಸುವ ಕಾರ್ಬನ್ನ ಸಾಮರ್ಥ್ಯವು ಅದನ್ನು ವಿವಿಧ ಆಕಾರಗಳು ಮತ್ತು ಕಾರ್ಯಗಳನ್ನು ಹೊಂದಿರುವ ಒಂದು ವ್ಯಾಪಕ ಶ್ರೇಣಿಯ ಅಣುಗಳನ್ನು ರಚಿಸಲು ಬಹುಮುಖತೆಯನ್ನು ನೀಡುತ್ತದೆ. ಮತ್ತೊಂದೆಡೆ, ಸಿಲಿಕಾನ್ ಡಬಲ್ ಅಥವಾ ಟ್ರಿಪಲ್ ಬಂಧಗಳನ್ನು ರಚಿಸುವ ಸಾಧ್ಯತೆ ತುಂಬಾ ಕಡಿಮೆ. ಈ ಸೀಮಿತ ಬಂಧದ ಸಾಮರ್ಥ್ಯವು ರಚಿಸಬಹುದಾದ ಅಣುಗಳ ಸಂಖ್ಯೆ ಮತ್ತು ಸಂಕೀರ್ಣತೆಯನ್ನು ತೀವ್ರವಾಗಿ ಸೀಮಿತಗೊಳಿಸುತ್ತದೆ. ಇದು ಜೀವನಕ್ಕೆ ಅಗತ್ಯವಿರುವ ವೈವಿಧ್ಯತೆಯನ್ನು ಸಾಧಿಸುವುದನ್ನು ಕಷ್ಟಕರವಾಗಿಸುತ್ತದೆ. ಸಿಲಿಕಾನ್ ಸಂಯುಕ್ತಗಳು ಸಹ ನೀರಿನೊಂದಿಗೆ ಬಹಳ ಪ್ರತಿಕ್ರಿಯಾಶೀಲವಾಗಿರುತ್ತವೆ. ಹೈಡ್ರೋಲಿಸಿಸ್ ಎಂಬ ಪ್ರಕ್ರಿಯೆಯಲ್ಲಿ ಸಿಲಿಕಾನ್ ಪರಮಾಣುಗಳ ಉದ್ದನೆಯ ಸರಪಳಿಗಳು ನೀರಿಗೆ ಒಡ್ಡಿದಾಗ ಒಡೆದು ಹೋಗುತ್ತವೆ. ಬ್ರಹ್ಮಾಂಡದಲ್ಲಿ ಜೀವನಕ್ಕೆ ಅತ್ಯಂತ ಸಂಭವನೀಯ ದ್ರಾವಕವಾಗಿ ದ್ರವ ನೀರನ್ನು ಪರಿಗಣಿಸುವುದರಿಂದ ಈ ಗುಣಲಕ್ಷಣವು ಸಿಲಿಕಾನ್ ಆಧಾರಿತ ಜೀವನಕ್ಕೆ ಒಂದು ದೊಡ್ಡ ಅಡಚಣೆಯಾಗಿದೆ.
ಬ್ರಹ್ಮಾಂಡವು ಜೀವನಕ್ಕಾಗಿ ಅಸಂಖ್ಯಾತ ಸಾಧ್ಯತೆಗಳನ್ನು ಹೊಂದಿದ್ದರೂ, ಸಿಲಿಕಾನ್ನ ಮೂಲಭೂತ ರಾಸಾಯನಿಕ ಗುಣಲಕ್ಷಣಗಳು ಅದನ್ನು ಜೀವನವನ್ನು ಉಳಿಸಿಕೊಳ್ಳಲು ಅಗತ್ಯವಿರುವ ಸಂಕೀರ್ಣ, ಕ್ರಿಯಾತ್ಮಕ ಮತ್ತು ಸ್ಥಿರ ರಚನೆಗಳನ್ನು ರಚಿಸಲು ಒಂದು ದೋಷಪೂರಿತ ಅಭ್ಯರ್ಥಿಯನ್ನಾಗಿ ಮಾಡುತ್ತದೆ. ಆದ್ದರಿಂದ ಕಾರ್ಬನ್ ನಮ್ಮ ಬ್ರಹ್ಮಾಂಡದ ಮೂಲೆಯಲ್ಲಿ ಆಳ್ವಿಕೆ ನಡೆಸಿದರು, ಇದು ಅದರ ವಿಶಿಷ್ಟ ಮತ್ತು ಪರಿಪೂರ್ಣ ರಸಾಯನಶಾಸ್ತ್ರಕ್ಕೆ ಒಂದು ನಿಜವಾದ ಸಾಕ್ಷಿಯಾಗಿದೆ. ಬ್ರಹ್ಮಾಂಡವು ಒಂದು ದೊಡ್ಡ ಸ್ಥಳವಾಗಿದೆ. ಜೀವನಕ್ಕಾಗಿ ನಮ್ಮ ಹುಡುಕಾಟವು ಈಗಷ್ಟೇ ಪ್ರಾರಂಭವಾಗಿದೆ ಮತ್ತು ನಾವು ದ್ರವ ನೀರು ಮತ್ತು ಕಾರ್ಬನ್ನ ಗುರುತನ್ನು ಹುಡುಕುವುದನ್ನು ಮುಂದುವರಿಸಿದರು. ನಮ್ಮೊಳಗಿನ ಒಂದು ಸಣ್ಣ ಭಾಗವು ಬದುಕಿರುವ ಅರ್ಥವೇನು ಎಂಬುದರ ಬಗ್ಗೆ ನಮ್ಮ ಪ್ರತಿಯೊಂದು ಕಲ್ಪನೆಗೂ ಸವಾಲು ಹಾಕುವಂತಹ ಮೂಲಭೂತವಾಗಿ ವಿಭಿನ್ನವಾದದ್ದನ್ನು ಕಂಡುಕೊಳ್ಳುವ ಭರವಸೆಯನ್ನು ಹೊಂದಿದೆ. ಹಾಗಾದರೆ ನೀವು ಏನು ಯೋಚಿಸುತ್ತೀರಿ? ಸಿಲಿಕಾನ್ ಆಧಾರಿತ ಜೀವನವು ಸಂಪೂರ್ಣವಾಗಿ ವಿಭಿನ್ನ ರಸಾಯನಶಾಸ್ತ್ರವನ್ನು ಹೊಂದಿರುವ ವಿಶ್ವದಲ್ಲಿ ಅಸ್ತಿತ್ವದಲ್ಲಿರಬಹುದೇ? ಅಥವಾ ಕಾರ್ಬನ್ ನಿಜವಾಗಿಯೂ ಜೀವನವನ್ನು ರಚಿಸಲು ಪರಿಪೂರ್ಣ ಕೌಶಲ್ಯಗಳ ಸಮೂಹವನ್ನು ಹೊಂದಿರುವ ಏಕೈಕ ಅಂಶವೇ? ಈ ವಿಡಿಯೋ ನಿಮ್ಮ ಕುತೂಹಲವನ್ನು ಕೆರಳಿಸಿದ್ದರೆ ದಯವಿಟ್ಟು ಚಂದಾದಾರರಾಗಿ ಮತ್ತು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡುವುದನ್ನು ಪರಿಗಣಿಸಿ. ನಿಮ್ಮ ಬೆಂಬಲವು ನಮಗೆ ಈ ರೀತಿಯ ಹೆಚ್ಚಿನ ವಿಷಯವನ್ನು ರಚಿಸಲು ಸಹಾಯ ಮಾಡುತ್ತದೆ.